ನಮ್ಮ ಈ ವಿಜಯ ಮಹಾಂತೇಶ್ವರ ಅಡ್ಡಪಲ್ಲಕ್ಕಿ ಮಹೋತ್ಸವದ ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದ ವ್ಯಕ್ತಿ ಅಂದ್ರೆ ನಮ್ಮೆಲ್ಲರ ಹಿರಿಯರಾದ ಅರುಣ್ ಬಿಜ್ಜಲ್ ಸಾಹೇಬರವರು ಈ ವೇದಿಕೆ ಮೇಲೆ ಒಂದು ಚಲನಚಿತ್ರ ಗೀತೆ ಹಾಡುವ ಮುಖಾಂತರ ತಮ್ಮನ್ನ ರಂಜಿಸಲಿದ್ದಾರೆ. ನಮ್ಮ ಎಲ್ಲ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಸದಸ್ಯರು ಹಾಗೂ ಪದಾಧಿಕಾರಿಗಳ ಒಂದು ಒತ್ತಾಯದ ಮೇರೆಗೆ ಅವರು ಈ ಹಾಡನ್ನು ಹಾಡ್ತಿದ್ದಾರೆ. ದಯವಿಟ್ಟು ಅವರು ಹವ್ಯಾಸಿ ಕಲಾವಿದರಷ್ಟೇ, ಅದಕ್ಕೆ ದಯವಿಟ್ಟು ತಾವುಗಳು ಸಹಕರಿಸಬೇಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ನಮ್ಮ ಹಿರಿಯರಾದಂತಹ ಅರುಣ್ ಬಿಜ್ಜಲ್ ಅವರು ಒಂದು ಗೀತೆಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಆ ಗೀತೆ ಬಯಲು ದಾರಿ. ಎಸ್, ಓಕೆ ಸರ್, ಬಯಲು ದಾರಿ. Hello, Sahana and Bijjal sir ಅವರು.
ಹಲೋ, ನಾನು ಸ್ಟಾರ್ ಮೇಕರ್ ಅಲ್ಲಿ ಇದ್ದೀನಿ, ಸ್ಮೂಲ್ದಲ್ಲಿದ್ದೀನಿ. ಸ್ಟಾರ್ ಮೇಕರ್ ಒಂದು ಆ್ಯಪ್ ಇದೆ, ಅದರಲ್ಲಿ ಸುಮಾರು 6,000 ಹಾಡುಗಳನ್ನು ಹಾಡಿದ್ದೀನಿ. ಆಮೇಲೆ ಸ್ಮ್ಯೂಲ್ದಲ್ಲಿ ಸುಮಾರು 3,000 ಹಾಡು, ನನ್ನ ಹಾಡು ಸುಮಾರು 10,000 ಹಾಡುಗಳನ್ನು ಹಾಡಿದ್ದೀನಿ. ಆದರೆ ಸ್ಟೇಜ್ ಮ್ಯಾಗ ಹಾಡ್ತಿರೋದು. ಆಮೇಲೆ ಈಗ ನಾನು ಸುಮಾರು 6 ವರ್ಷದ ಹೌದಾ ಸ್ಟಾರ್ ಮೇಕರ್ದಲ್ಲಿ ಇವತ್ತು ನನಗೆ ವಿಶೇಷ ಅನುಭವ ಅಂತಂದ್ರೆ ನನ್ನ ಮಗಳ ವಯಸ್ಸಿನ ಈ ಬಸುದೆ ಅರ್ಚನಾ ಅಲ್ಲ, ಸಹನಾ ಜೋಡಿ ಹಾಡುವಂಥ ಯೋಗ್ಯ ನಮ್ಮ ಮಹಾಂತೇಶ ಕಲ್ಪಿಸಿಕೊಟ್ಟನ. ದಯಮಾಡಿ ತಪ್ಪಿದಲ್ಲಿ ಕ್ಷಮ ಮಾಡ್ರಿ, ಯಾಕಂದ್ರೆ ಫಸ್ಟ್ ಟೈಮ್ ನಾನು I on the stage ಹಾಡ್ತೀನಿ, ಆದ್ರೆ ಸ್ಟೇಜ್ ಮ್ಯಾಗ ಹಾಡೋದು ಫಸ್ಟ್ ಟೈಮು. ನಮ್ಮ ಇವರು ಅದಾರಲ್ಲ, ನಮ್ಮ ಮಹಾಂತೇಶ್ ಇವರು, ಆಮೇಲೆ ಪಾಟೀಲ್ರವರು, ಗೌಡ್ರು, ಆಮೇಲೆ ಇಲ್ಲೆಲ್ಲ ಅಭಿಮಾನಿಗಳು ಏನಂತಾರ, ನೀವು ಹಾಡಬೇಕು ಅಂತೇಳಿ ಸುಮ್ಮ ಅಂಗಡ್ಯಾಗ ಕುಂತವ್ ನಾನು ಹಿಡ್ಕೊಂಬಂದಾರ. ದಯಮಾಡಿ ದಯಮಾಡಿ ನಾ ಎಲ್ಲರ ತಪ್ಪಿದ್ರ ಕ್ಷಮ ಮಾಡ್ರಿ. ಚಲೋ ಹಾಡಿದ್ರ ಒಂದು ಚಪ್ಪಾಳೆ, ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು ಒಂದು ಚಪ್ಪಾಳೆ ಮಾತ್ರ. Thank you. ಚಲೋ ಮಾಡೋದು.
ಮನಸಲು ನೀನೆ, ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ ನನ್ನಾಣೆ ನಾಣೆ ಒಲಿದ ನಿನ್ನ ಬಿಡೆನು ಚಿನ್ನ ಇನ್ನು ಎಂದೆಂದಿಗೂ, ನಿನ್ನ ನೆಂದೆಂದಿಗೂ. ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ. ಮೌನವು ಚೆನ್ನ, ಮಾತಲು ಚೆನ್ನ, ನಗುವಾಗ ನೀನಿನ್ನು ಚೆನ್ನ. ನೋಡಲು ಚೆನ್ನ, ಆಡಲಿ ಚೆನ್ನ, ನಿನಗಿಂತ ಯಾರಿಲ್ಲ ಚಿನ್ನ. ಸೋಲಲ್ಲಿ ಗೆಲುವನ್ನ ಕಂಡೆ, ಒಲಿದ ನಿನ್ನ ಬಿಡೆನು ಚಿನ್ನ ಇನ್ನು ಎಂದೆಂದಿಗೂ, ನಿನ್ನ ನೆಂದೆಂದಿಗೂ. ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ. ಸೂರ್ಯನ ಆಣೆ, ಚಂದ್ರನ ಆಣೆ, ಎದೆಯಲ್ಲಿ ನೀ ನಿಂತೆ ಜಾಣೆ. ಪ್ರಾಣವು ನೀನೆ, ದೇಹವು ನಾನೇ, ಈ ತಾಯಿ ಕಾವೇರಿ ಆಣೆ. ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ.
ಕನಸಲು ನೀನೆ,
ಮನಸಲು ನೀನೆ,
ನಿನ್ನಾಣೆ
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 ನಿನ್ನಾಣೆ.
ಆಹಾ ಆಹಾ ಆಹಾ, ಲಾ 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 ಲಾ.